ಇವತ್ತು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ಬೇಕಂತ ಈ ಮೂಲಕ ಕೇಳ್ತೀವಿ.
ಬೇಕು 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 ಬೇಕು, ತೊಲಗಲಿ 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 ತೊಲಗಲಿ, ಬೇಕೇ ಬೇಕು, ಹಟವ ಹಟವ.
ಸದನದಲ್ಲಿ ಸಂವಿಧಾನ ವಿರುದ್ಧ ಮಾತಾಡಿದ್ದಾರೆ, ಅಂಬೇಡ್ಕರ್ ವಿರುದ್ಧ ಮಾತಾಡಿದ್ದಾರೆ. ಅದನ್ನು ನಾವು ಈ ಕೂಡಲೇ ಖಂಡಿಸ್ತಾ ಇದ್ದೀವಿ. ಇದು ಸಾಂಕೇತಿಕವಾಗಿದೆ, ಇದು ಸಾಂಕೇತಿಕವಾಗಿರ್ತಕ್ಕಂಥ ವಿಚಾರ ಇದು. ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರವಾದ ಹೋರಾಟವನ್ನ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಇವತ್ತು ನಾಂದಿ ಹಾಡ್ತಾ ಇದ್ದೀವಿ.
ಇರುವುದು ಸತ್ಯವಾಗಿದೆ ಅಂತ ಹೇಳ್ಬಿಟ್ಟು ಮೋದಿ ಸಮರ್ಥನೆ ಮಾಡ್ಕೊಳ್ತಾರೆ ಈ ದೇಶದ ಪ್ರಧಾನಿ. ಎಬ್ಬೆಟ್ಟವನ್ಗೂ ಎಷ್ಟೋ ತಾಕತ್ತಿರುತ್ತೆ, ಆ ತಾಕತ್ ಕೂಡ ಕಳ್ಕೊಂಡಿರ್ತಕ್ಕಂಥ ಮೋದಿ ಅಮಿತ್ ಶಾ ಅಂತಕ್ಕಂಥ ಒಬ್ಬ ಗೂಂಡಾನ ಸಮರ್ಥನೆ ಮಾಡ್ತಾ ಇದ್ದಾರೆ ಪಾರ್ಲಿಮೆಂಟ್ ಭವನದಲ್ಲಿ ಕೂತ್ಕೊಂಡು. ಸಂವಿಧಾನಕ್ಕೆ ಅಪಮಾನ ಮಾಡ್ತಾರೆ.
ವತಿಯಿಂದ ಈ ದಿನ ನಡೆದ ಪ್ರತಿಭಟನಾ ಮೆರವಣಿಗೆ ಮತ್ತು ಈ ಪ್ರತಿಭಟನಾ ಕಾರ್ಯಕ್ರಮದ ಮನವಿಯನ್ನು ನಾನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರದ ಗಮನಕ್ಕೆ ತರ್ತೀನಿ ಅಂತ ತಮ್ಮೆಲ್ಲರಿಗೂ ಹೇಳ್ತಾ ಪ್ರತಿಭಟನೆಯನ್ನ ಕೈ ಬಿಡಬೇಕು ಅಂತ ಎಲ್ಲ ಪದಾಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.
ಚರ್ಚೆ ನಡೆದಂತ ಸಂದರ್ಭದಲ್ಲಿ ಚರ್ಚೆಯಲ್ಲಿ ಭಾಗವಹಿಸಿ ಅಮಿತ್ ಶಾ ಅವರು ಈ ದೇಶದ ಅತ್ಯುನ್ನತವಾದ ಹುದ್ದೆಯನ್ನು ಅಲಂಕರಿಸಿರ್ತಕ್ಕಂಥವರು ಅಂಬೇಡ್ಕರ್ ಬಗ್ಗೆ ಕೀಳಾಗಿ ಮಾತಾಡಿರ್ತಕ್ಕಂಥದ್ದು ನೀವೆಲ್ಲರೂ ನೋಡಿದ್ದೀವಿ, ನಾವು ಕೂಡ ನೋಡಿದ್ದೀವಿ. ಅಂಬೇಡ್ಕರ್ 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 ಅಂತಿರಲ್ಲ, ಇದರಿಂದ ನಮ್ಗೆ ಏನ್ ಲಾಭ? ಅದೇ ದೇವರು ದೇವರು ಅಂತ ದೇವರ ನಾಮ ಜಪಿಸಿ ನಿಮ್ಗೆ ಏಳೇಳು ಸ್ವರ್ಗದಲ್ಲಿ ಏಳೇಳು ಜನ್ಮದಲ್ಲಿ ಸ್ವರ್ಗ ಸಿಗುತ್ತೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಏನಿದ್ರ ಅರ್ಥ ಅಂದ್ರೆ ಅಂಬೇಡ್ಕರ್ ವಿಚಾರ ಬಗ್ಗೆ ಯಾರು ಮಾತಾಡಂಗಿಲ್ಲ. ನಾವ್ ಹೇಳ್ತಾ ಇದೀವಿ, ನಾವು ಅಂಬೇಡ್ಕರ್ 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 ಅಂತ ನಾವ್ ಇರೋ ತನಕ ಈ ದೇಶದಲ್ಲಿ ಮಾತಾ ನೀವು ಬೇರೆ ವಿಚಾರದಲ್ಲಿ ಪಾಕಿಸ್ತಾನ ಬಾಂಗ್ಲಾದೇಶ ಅಂತಿರಲ್ಲ, ನೀವು ಮಧ್ಯ ಏಷ್ಯಾದಿಂದ ಬಂದಿರತಕ್ಕಂಥವರು, ನೀವು ವಾಪಸ್ ಹೋಗಿ ಅನ್ನೋ ಒಂದು ಎಚ್ಚರಿಕೆಯನ್ನ ಇವತ್ತು ಈ ಸಂದರ್ಭದಲ್ಲಿ ನಾವು ಕೊಡ್ತಾ ಇದ್ದೇವೆ. ಇವತ್ತು ಅಂಬೇಡ್ಕರ್ ವಿಚಾರದಲ್ಲಿ ಏನು ಅನೇಕ ಮುಖಂಡರುಗಳು, ಬಿಜೆಪಿಯ ಅನೇಕ ಎಂ ಪಿಗಳು ಕೆಲವಾರು ಸಂದರ್ಭಗಳಲ್ಲಿ ಅವರನ್ನ ನಿಂದಿಸಿ ಮಾತಾಡ್ತಿರ್ತಕ್ಕಂಥದ್ದು, ಸಂವಿಧಾನ ವಿರುದ್ಧವಾಗಿ ಮಾತಾಡಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಅದರ ಮುಂದುವರೆದ ಭಾಗವಾಗಿ ಇವತ್ತು ಅಮಿತ್ ಶಾ ಅವರು ಸದನದಲ್ಲೇನೆ ಮಾತಾಡಿರ್ತಕ್ಕಂಥದ್ದು ಇಡೀ ಪ್ರಪಂಚ ನೋಡಿರ್ತಕ್ಕಂಥ ವಿಚಾರ ಇದು. ಸದನದಲ್ಲಿ ಸಂವಿಧಾನ ವಿರುದ್ಧ ಮಾತಾಡಿದ್ದಾರೆ, ಅಂಬೇಡ್ಕರ್ ವಿರುದ್ಧ ಮಾತಾಡಿದ್ದಾರೆ. ಅದನ್ನು ನಾವು ಈ ಕೂಡಲೇ ಖಂಡಿಸ್ತಾ ಇದ್ದೀವಿ. ಇದು ಸಾಂಕೇತಿಕವಾಗಿದೆ, ಇದು ಸಾಂಕೇತಿಕವಾಗಿರ್ತಕ್ಕಂಥ ವಿಚಾರ ಇದು. ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರವಾದ ಹೋರಾಟವನ್ನ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಇವತ್ತು ನಾಂದಿ ಆಡ್ತಾ ಇದ್ದೀವಿ. ಇವತ್ತು ನಾವು ಅಂಬೇಡ್ಕರ್ ವಿಚಾರ ಬಿಟ್ರೆ ಅಂಬೇಡ್ಕರ್ ಈ ದೇಶಕ್ಕೆ ಎಂತ ಸಂವಿಧಾನ ಬೇಕನ್ನುವಂತ ಸಂವಿಧಾನವನ್ನ ಇವತ್ತು ಕೊಟ್ಟಿದ್ದಾರೆ. ಇಂಥ ಸಂವಿಧಾನವನ್ನ ಅವರು ಒಪ್ಕೊಳ್ಳಿಕ್ ತಯಾರಿಲ್ಲ. ಸಂವಿಧಾನದ ಅಧ್ಯಕ್ಷರನ್ನ ಮಾಡಿದಾಗಿನಿಂದ ಅಂಬೇಡ್ಕರ್ ಅನ್ನು ಒಪ್ಕೊಳಕ್ಕೆ ಸಾಧ್ಯವಿಲ್ಲ. ಇವತ್ತು ಅವ್ರಿಗೆ ಬೇಕಾಗಿರ್ತಕ್ಕಂಥ ಮನು ಸಂಸ್ಕೃತಿಯ ಆ ಬೇಕಾಗಿದೆ. ಹಾಗಾಗಿ ಇವತ್ತು ಸಂವಿಧಾನವನ್ನ ವಿರೋಧ ಮಾಡ್ತಾ ಇದ್ದಾರೆ, ಸಂವಿಧಾನಕ್ಕೆ ಧಿಕ್ಕಾರ ಹೇಳ್ತಾ ಇದ್ದಾರೆ. ಹಾಗಾಗಿ ನಾವು ಈ ಕೂಡಲೇ ಮೋದಿ ಆಗಿರ್ಬೋದು ಅಥವಾ ರಾಷ್ಟ್ರಪತಿ ಆಗಿರ್ಬೋದು ಅವರನ್ನ ವಜಾ ಮಾಡಬೇಕು.